ಬಿಗ್ ಬಾಸ್ ಸೀಸನ್ 11 ಶುರು ಆಗಿದ್ದೇ ಆಗಿದ್ದು ಮೊದಲನೇ ದಿನಾನೇ ಮನೆಯೆಲ್ಲ ಚಿಂದಾನ್ ಗೊಂದಿ ಧ್ವಂಸ ಮಾಡೋ ಕಡೆ ಬಿಟ್ರ ಅಂತ ಹೇಳ್ಬೋದು. ಸೀಸನ್ ಸ್ಟಾರ್ಟ್ ಆದ್ಮೇಲೆ ಮೊದಲನೇ ದಿನ welcome ಮಾಡೋದು ಚೆನ್ನಾಗಿ, ಅವ್ರ ಜೊತೆ ಇವ್ರ ಜೊತೆ ಸಾಫ್ಟಾಗಿ ಮಾತಾಡೋದು ಹಿಂಗೆಲ್ಲ ಶುರು ಆಗ್ತಿತ್ತು. ಆದರೆ ಸೀಸನ್ 11 ಹೊಸ ಅಧ್ಯಾಯ ಮೊದಲನೇ ದಿನಾನೇ ಮನೆಯೆಲ್ಲ ಚಿಂದಾನ್ ಗೊಂದಿ ಮಾಡಿ ಧ್ವಂಸ ಮಾಡಿಬಿಟ್ರೆ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟೊಂದು ಕಾಂಟೆಂಟ್ ಮಾಡಿಬಿಟ್ರು ಮೊದಲನೇ ದಿನಾನೇ ಅಂತ ಹೇಳ್ಬೋದು. ಚೈತ್ರಾ ಕುಂದಾಪುರ ಬಗ್ಗೆ ಮಾತಾಡಲೇಬೇಕು. ಚೈತ್ರಾ ಕುಂದಾಪುರ ಇವ್ರು ಸ್ಪೀಚ್ ಎಲ್ಲ ಮಾಡಿಬಿಟ್ಟು ವೈಲೆಂಟ್ ಅಂದ್ರೆ ಅಂತ ಗೊತ್ತಿತ್ತು. ಆದ್ರೆ ಮನೆ ಒಳಗೆ ಮೊದಲನೇ ದಿನ ಎಂಥ ಕಾಂಟೆಂಟ್ ಮಾಡ್ಯಾರಂದ್ರೆ, ಸೊ ಅವ್ರಿಗೆ ಒಂದು ಎಪಿಸೋಡ್ ನೋಡಿದ್ಮೇಲೆ ನನಗೆ ಅನ್ಸಿದ್ದು ಒಂದು ಛೋಟಾ ಆಟೋಮಾಮ್, ಛೋಟಾ ಆಟೋಮಾಮ್ ಹೆಂಗೆ ಸಿಡಿದು ಹೇಳ್ತಾರೆ ಅಂದ್ರೆ ಪ್ರತಿಯೊಂದಕ್ಕೂ ನೆಕ್ಸ್ಟ್ ಲೆವೆಲ್ ಹೋಗ್ತಾರೆ ಅವ್ರು ಕಾಂಪಿಟೇಷನ್ದಾಗ. ಮತ್ತು ಅದ್ರಾಗ ಹೈಲೈಟಾಗಿ ಕಾಣಿಸೋದು, ನಾನು ಎಪಿಸೋಡ್ ನೋಡಿದ್ಮೇಲೆ ಹೈಲೈಟಾಗಿ ಕಾಣಿಸಿದ್ದು ಲಾಯರ್ ಜಗದೀಶ್ ಹಾಗೂ ಚೈತ್ರಾ ಕುಂದಾಪುರ ಹಾಗೂ ಇನ್ನೊಬ್ರು ಯಾರು, ಯಮುನಾ. ಯಮುನಾ ಅವರು ಬೇಕಂತ ಮಾತಾಡ್ತಾರೋ ಅವ್ರ ಧ್ವನಿನೇ ಹಂಗೈತೋ, ಬಟ್ ಅವರು ಚೆನ್ನಾಗಿ ಹೈಲೈಟ್ ಆದ್ರು. ಮೂರು ಜನ ಈ ಒಂದು ಎಪಿಸೋಡ್ ಬಗ್ಗೆ ಮಾತಾಡ್ಬೇಕಾದ್ರೆ ಮೂರು ಜನ ಲಾಯರ್ ಜಗದೀಶು, ಚೈತ್ರಾ ಕುಂದಾಪುರ ಹೈಲೈಟಾಗಿ ಕಾಣಿದ್ರು. ಆದರೆ ಚೈತ್ರಾ ಕುಂದಾಪುರ ಈ ರೀತಿಯಾಗಿ ಆಡ್ತಾರೆ ಅಂತ ಗೊತ್ತಿರಲಿಲ್ಲ. ಸಖತ್ ಎಂಟರ್ಟೈನ್ಮೆಂಟ್ ಚೈತ್ರಾ ಕುಂದಾಪುರ ಹಾಗೂ ಲಾಯರ್ ಜಗದೀಶ್ ಅವ್ರು ಕೊಟ್ರು ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಸೀಸನ್ 10 ಸಿಕ್ಕಾಪಟ್ಟಿ ವೈರಲ್ ಆದ್ಮ್ಯಾಗ ಸೀಸನ್ 10 ಭಾಳ ಅಂದ್ರೆ ಭಾಳ ಎಲ್ಲ ಈ ಒಂದು ಈಗ ನೋಡ್ರಿ, ಸೀಸನ್ ಸ್ಟಾರ್ಟ್ ಆಯ್ತಂದ್ರೆ ಮೊದಲೇ ಹೇ ಈ ಕಂಟೆಸ್ಟೆನ್ಸ್ ಸರಿ ಇಲ್ಲ ಅಂತ ಹೇಳಿದ್ರು. ಸೀಸನ್ 10 ಸ್ಟಾರ್ಟ್ ಆದಾಗ ಕಂಟೆಸ್ಟೆನ್ಸೇ ಸರಿ ಇಲ್ಲ ಅಂತ ಹೇಳಿದ್ರು. ಸೊ ಹೋಗ್ತಾ ಹೋಗ್ತಾ ಹೆಂಗೆ ಒಂದು ಕಿಚ್ಚು ಏರ್ತಪ್ಪ ಮುಗಿಲಕ್ಕಂದ್ರೆ ಸೊ ಹೇಳೋಕ್ಕಾಗಲ್ಲ. ಸೊ ಈ ಒಂದು ಸೀಸನ್ಗೆ ಮೊದಲನೇ ಎಪಿಸೋಡೇ ಸೊ ಸ್ಟಾರ್ಟಿಂಗ್ ಅಂದಾಗ ಬಿಗ್ ಬಾಸ್ ಟೀಮ್ ಎಲ್ಲೋ ಒಂದು ಕಡೆ ಎಡುದ್ರೇನಪ್ಪ ಅಂತ ಅನ್ನಿಸ್ತು. ಆದ್ರೆ ಕಂಟೆಂಟ್ ಒಳಗೆ ಭಾಳ ಮಂದಿ ಪ್ರಿಪೇರ್ ಆಗ್ಯಾರ. ಮತ್ತು ಅದ್ರಾಗ ಪ್ರಿಪೇರ್ ಆಗ್ಬೇಕಂದ್ರೆ ನಾನು ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಕಂದ್ರೆ ಗೌತಮಿ ಜಾಧವ್, ಸತ್ಯ ಸೀರಿಯಲ್ ಗೌತಮಿ ಜಾಧವ್ ಅವರು ಸ್ಟೇಜ್ ಮೇಲೆ ಹೇಳಿದರು, ನಾ ಸ್ವಲ್ಪ ಪ್ರಿಪೇರ್ ಆಗಿ ಬಂದೀನಿ ಸರ್ ಅಂತ ಹೇಳಿದ್ರು. ಆದರೆ ಪ್ರಿಪೇರ್ ಆದವ್ರದ್ದೆಲ್ಲ ಅಲ್ಲಿ ಒಳಗಡೆ ಆಟ ನಡೆಯಲ್ಲ ಅಂತ ಸೀನಿಯರ್ಸ್ ಹೇಳಿದ್ರು. ಆದರೆ ಎಲ್ಲಿವರೆಗೆ ಹೋಗ್ತಾರೆ ಅಂತ ನೋಡಮ್ಮ. ಆದರೆ ಗೌತಮಿ ಜಾಧವ್ ನಾನು ಕ್ಲೀನಾಗಿ ಅಬ್ಸರ್ವ್ ಮಾಡಿದಾಗ ಏನು ಅನಿಸ್ತಪ್ಪ ಅಂತಂದ್ರೆ, ಅವರು ಈ ಕಡೆ ಸ್ವರ್ಗದವ್ರಿಗೂ ಸಾಫ್ಟ್ ಕಾರ್ನರಾಗಿ ಮಾತಾಡ್ತಾರೆ, ಈ ಕಡೆ ಇವ್ರು ಗುಡಿ ಹೌದಾ ಹಿಂಗೆ ಭಾಳ ಇನ್ನೋಸೆಂಟಾಗಿ ಮಾತಾಡ್ತಾರೆ. ಆದ್ರೆ ನನಗೆ ಅನ್ಸೋದು ಭಾರಿ ಸಿಡ್ದು ಹೇಳ್ತಾರೆ. ಮತ್ತು ಗೌತಮಿ ಜಾಧವ್ ಹೆಂಗೆ ಸಿಡ್ದು ಹೇಳ್ತಾರೆ ಅಂದ್ರೆ, ಈಗ ನೋಡಿ ಸ್ಟಾರ್ಟಿಂಗ್ ಸೀಸನ್ 10 ಸ್ಟಾರ್ಟ್ ಆದಾಗ ಇವರು ಸಮರ್ಥರು ಅಸಮರ್ಥರು ಅಂತಿದ್ದಾಗ ಸಂಗೀತ ಕಾರ್ತಿಕ್ ಅವ್ರ ಟೀಮ್ದಾಗೆಲ್ಲ ಸೈಲೆಂಟಾಗೇ ಇದ್ದರು. ಯಾವಾಗ ಹೋಗ್ತಾ ಹೋಗ್ತಾ ಇವರು ಅಷ್ಟು ಪುಟ್ಟದೇಳಕ್ಕೆ ಶುರು ಮಾಡಲಿಲ್ಲ. ಸೊ ಸಂಗೀತ ಕೂಡ ಸ್ಟಾರ್ಟಿಂಗ್ ತುಂಬ ಸೈಲೆಂಟ್ ಇದ್ರು. ಅಬ್ಸರ್ವ್ ಮಾಡಿ ಮಾಡಿ ಎಲ್ಲರ ಕ್ಯಾರೆಕ್ಟರ್ ನೋಡಿ ಆಮೇಲೆ ಅವ್ರು ಆಟನ ಶುರು ಮಾಡಿದ್ರು. ಸೊ ಹಾಗೆ ಇದ್ರಾಗ ಗೌತಮಿ ಜಾಧವ್ ಕೂಡ ಹಾಗೆ ಮಾಡತ್ತಾರೆ. ಇದ್ರಾಗ ಎಲ್ಲ ನೋಡತ್ತಾರ ಹೆಂಗೆ ಯಾರು ಹೆಂಗೆ ಯಾರ ಜೊತೆ ಮಾತಾಡ್ತಾರೆ ಹೆಂಗೆ ಅಂತ. ಸೊ ಹಾಗಾಗಿ ಗೌತಮ್ ಜಾಧವ್ ಅವರು ಭಾಳ ಮುಂದೆ ಹೋತಾರೆ ಕಾಂಪಿಟೇಷನ್ ಅಂತ ನನಗೆ ಪರ್ಸನಲ್ ಅನಿಸ್ತು. ಹಾಗೆ ಲಾಯರ್ ಜಗದೀಶ್ ಅವರು ಒಂದು ಅವರು ಆಟ ಆಡೋ ಶೈಲಿ ನೋಡಿದ್ರೆ, ಬಿಹೇವ್ ನೋಡಿದ್ರೆ ನನಗೆ ಅನಿಸ್ತಿರೋದು ಪ್ರಶಾಂತ್ ಸಂಬರ್ಗಿ. ಪ್ರಶಾಂತ್ ಸಂಬರ್ಗಿ ಹಾಗೂ ಅವ್ರನ್ನ ರಿಪ್ಲೇಸ್ ಮಾಡ್ದಂಗೆ ಅಂತ ನನಗೆ ಅನ್ಸತ್ತದ ಲಾಯರ್ ಜಗದೀಶ್ ಅವ್ರಿಗೆ. ಸೊ ಅವರು ಕೂಡ ಕಾಂಪಿಟೇಷನ್ ಭಾಳ ಇರ್ತಾರೆ. ಈ ಕಡೆ ಬೇರೆಯವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಆ ಸ್ಟ್ರಾಟಜಿ ಹಾಕತ್ತಾರ, ಅದು ವರ್ಕ್ ಆಗಲ್ಗ್ಯದ. ಅದ್ರ ಮೊದಲನೇ ಎಪಿಸೋಡ್ ಮಾತ್ರ ಚಿಂದಿ ಚಿಂದಿ ಆಗಿಬಿಟ್ಟದ. ಹಾಗೆ ಇದ್ರಾಗ ಯಾರಪ್ಪ ನಮ್ಮ ಯಾರಪ್ಪ ಗೌತಮಿ ಜಾಧವ್ ಒಂದು ಸೀರಿಯಲ್ ನೋಡಿ ನೋಡಿ ಆ ಒಂದು ಶಾರ್ಟ್ ಹೇರಲ್ಲಿ ನೋಡಿಬಿಟ್ಟು ಅದೇ ಅವ್ರ ಅಭಿಮಾನಿಗಳಲ್ಲಿ ತಲೆ ಕೂತ್ಬಿಟ್ಟದ. ಸೊ ಹಾಗಾಗಿ ಅವರು ಒಂದು ಹೇರ್ ತೆಗೆಯೋ ಒಂದು ಮೂಮೆಂಟ್ ಇತ್ತಲ್ಲ, ಸೊ ನಂಗೆ ಭಾಳ ಇಷ್ಟ ಆಯಿತು, ಭಾಳ ಕ್ಯೂಟ್ ಅನಿಸ್ತದೆ ನನಗೆ ಗೌತಮಿ ಜಾಧವ್ ಅಂತ ಅನಿಸ್ಬೋದು. ಸೊ ಅವ್ರ ಕಾಂಪಿಟೇಷನ್ ನಿಜವಾಗ್ಲೂ ಭಾಳ ಇರ್ತಾರಂತ ನನಗೆ ಪರ್ಸನಲಿ ನನಗೆ ಅನ್ಸ್ತದೆ. ಯಾಕಂದ್ರೆ ಅವ್ರು ನೋಡಿ ಎಲ್ಲದಕ್ಕೂ ಹೆಂಗೆ ರಿಯಾಕ್ಟ್ ಮಾಡತ್ತಾರ, ಹೆಂಗೆ ಆಟ ಆಡತ್ತಾರ, ಸ್ವಲ್ಪ ಪ್ರಿಪೇರ್ ಆಗಿ ಬಂದಾರ ಅವ್ರ ಸೀಸನ್ ನೋಡ್ಬಿಟ್ಟು ಅಂತ ಹೇಳ್ಬೋದು. ಹಾಗೆ ಒಳ್ಳೆ ಒಳ್ಳೆ ಸ್ಟ್ರಾಟಜಿನೇ ಮಾಡತ್ತಾರ. ಆದರೆ ಮೊದಲನೇ ಎಪಿಸೋಡ್ ಈ ರೀತಿಯಾಗಿ ಬೆಂಕಿ ಇರ್ತಂತ ಅನ್ಕೊಂಡಿಲ್ಲ. ಹಾಗೆ ಸೋಷಿಯಲ್ ಮೀಡಿಯಾದಾಗೆಲ್ಲ ಬಿಗ್ ಬಾಸ್ ಶುರು ಆದ್ಮ್ಯಾಗೆಲ್ಲ ಅವ್ರು ಶುರು ಮಾಡ್ತಿರ್ತಾರೆ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು. ಆಲ್ಮೋಸ್ಟ್ ಒಂದು ಮಾತಾಡ್ಬೇಕಪ್ಪ ಅಂದ್ರೆ ಈ ನಮ್ಮ ತ್ರಿವಿಕ್ರಮ್ ಹವಾ ಮಾತ್ರ ಸಿಕ್ಕಾಪಟ್ಟೆ ಐತಿ. ಯಾಕಪ್ಪ ಅಂತಂದ್ರೆ ಇದು ಯಾರ್ದೋ ಒಂದು ಲಾಸ್ಟ್ ಮಿನಿ ಸೀಸನ್ದಾಗೂ ಬಂದಿರೋರು ಭವ್ಯಗೌಡವರು ಬಂದಿದ್ರು. ಸೊ ಹಾಗಾಗಿ ಬಿಗ್ ಬಾಸ್ ಶುರು ಆಯ್ತಪ್ಪ ಅಂತಂದ್ರೆ ಸೋಷಿಯಲ್ ಮೀಡಿಯಾದಾಗ ಅವ್ರವ್ರ ಫ್ಯಾನ್ ಪೇಜ್ಗಳನ್ನ ಕ್ರಿಯೇಟ್ ಮಾಡೋದು, ಅವ್ರ ಬಗ್ಗೆ ಮಾತಾಡೋ ಅಂತ ಹೇಳ್ತಾರೆ. ಅವ್ರವ್ರ ಫ್ಯಾನ್ ಕ್ರಿಯೇಸ್ ಆಲ್ರೆಡಿ ಅವ್ರವ್ರ ಫ್ಯಾನ್ ಪೇಜ್ಗಳು ಕ್ರಿಯೇಟ್ ಮಾಡಿಬಿಟ್ರೆ ಅದ್ರಾಗ ಈ ಸೀಸನಲ್ಲಿ ನಿಮ್ಗೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಯಾರಂತ ಯಾರು ನಿಮ್ಗೆ ಅನ್ಸ್ಲತ್ತಾರ ಅಂತಂದ್ರೆ ಯಾರೇ ಒಂದು ಪೋಸ್ಟ್ ಹಾಕಿದ್ರೆ ಅಲ್ಲಿ ಕಮೆಂಟ್ಗಳು ನೋಡೋದು ತ್ರಿವಿಕ್ರಮ್ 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 ಸಿಕ್ಕಾಪಟ್ಟಿ ಅದ. ತ್ರಿವಿಕ್ರಮ್ ಸದ್ಯಕ್ಕೆ ವಿನ್ನರೇ ಮಾಡಿಬಿಟ್ರೆ. ಹಾಗಾಗಿ ಸೊ ಅವರು ಕಮೆಂಟ್ ಮಾಡತ್ತಾರ, ಆದ್ರೆ ಹೇಳೋಕ್ಕಾಗಲ್ಲ ಮುಂದೆ ಶೋ ಹೆಂಗೆ ಹೋಗ್ತದ, ಯಾರು ಹೆಂಗೆ ಹೇಳ್ತಾರ. ಸೊ ನರಕದವರು ಸ್ವರ್ಗದಾಗ ಬರ್ಬೋದು, ಸ್ವರ್ಗದಾಗ ನರಕದವ್ರು ಹೋಗ್ಬೋದು. ಸೊ ಸಿಕ್ಕಾಪಟ್ಟಿ ಇರುತ್ತೆ ಅಂತ ನನಗೆ ಅನ್ಸ್ತದ. ಆದರೆ ಈ ಸೀಸನ್ ಒಳಗೆ ಭಾಳ ಮಂದಿ ಪ್ರಿಪೇರ್ ಆಗಿ ಬಂದಾರ. ಕೆಲವೊಬ್ಬರು ಸ್ಟ್ರಾಟಜಿ ಮಾಡತ್ತಾರ ಹೆಂಗೆ ಮಾಡಬೇಕು, ಕೆಲವೊಬ್ರು ಎಲ್ಲರೂ ಕ್ಯಾರೆಕ್ಟರ್ ಅಬ್ಸರ್ವ್ ಮಾಡತ್ತಾರ. ಸೊ ನನಗೆ ಪರ್ಸ್ನಲಿ ಎಪಿಸೋಡ್ ನೋಡಿದ್ಮ್ಯಾಗ ನನಗೆ ಅನಿಸಿದ್ದು. ಸೊ ಹಾಗಾಗಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ ಅಂತ ಅನ್ಸಿದ್ದು ಎಲ್ಲಿ ರಿಯಾಕ್ಟ್ ಮಾಡಬೇಕು ಅಲ್ಲಿ ರಿಯಾಕ್ಟ್ ಮಾಡ್ತಿರೋ ಅಂದರೆ ಧರ್ಮ ಕೀರ್ತಿರಾಜ್, ತ್ರಿವಿಕ್ರಮ್, ಮತ್ತು ಇವರು ಯಾರು ಗೌತಮಿ ಜಾಧವ್, ಮತ್ತು ಗೌತಮಿ ಜಾಧವ್, ಹಾಗೆ ಮತ್ತು ಬೇರೆ ಬೇರೆ ಇದ್ದಾರೆ, ಯಾರು ಶಿಶಿರ್, ಹಾಂ ಶಿಶಿರ್. ಸೊ ಇವರು ಎಲ್ಲಿ ಬೇಕಲ್ಲಿ ರಿಯಾಕ್ಟ್ ಮಾಡತ್ತಾರ. ಸೊ ಇವರು ನೋಡಿದ್ರೆ ಸ್ಟ್ರಾಂಗ್ ಅಂತ ಅನ್ಸ್ಲತ್ತಾರ. ಆದ್ರೆ ಮುಂದೆ ಹೋಗ್ತಾ ಹೋಗ್ತಾ ಹೇಳಕ್ಕೆ ಆಗಲ್ಲ ಹೆಂಗೆ ಇದು ಆಗುತ್ತಂತ. ಆದರೆ ಲಾಯರ್ ಜಗದೀಶ್ ಅವರು ಎಲ್ಲೋ ಒಂದು ಕಡೆ ಜಾಸ್ತಿನೇ ಫಸ್ಟ್ ಡೇ ಜಾಸ್ತಿನೇ ಕಂಟೆಂಟ್ ಮಾಡಿಬಿಟ್ರು. ಅದ್ರಾಗ ಒಂದೆರಡು ಮಾತಿಲ್ಲ. ಲಾಯರ್ ಜಗದೀಶ್ ಅವ್ರು ಎಲ್ಲಿ ತನಕ ಹೋಗಿ ನಿಂದಿರ್ತದ ಗಾಡಿ ಅಂತ ಗೊತ್ತಿಲ್ಲ. ಸೊ ನನ್ಗೆ ಎಪಿಸೋಡ್ ನೋಡಿದಾಗ ಹೈಲೈಟ್ ಆಗಿ ಏಟ್ ಕ್ಯಾರೆಕ್ಟರ್ ಅನ್ನಿಸ್ತು. ಸೊ ನಾ ಅದ್ರ ಬಗ್ಗೆ ಮಾತಾಡ್ತೀನಿ. ಯಾಕಂದ್ರೆ ಇನ್ನೊಂದು ಮಾತಾಡಬೇಕಪ್ಪ, ನಮ್ಮ ತುಕಾಲಿ ಅವ್ರ ಹೆಂಡತಿ ಮಾನಸ. ಸೊ ನಿಜವಾಗ್ಲೂ ಆ ಮಾನಸ ಬಂದಿರೋದು ಖುಷಿನೇ, ಅವ್ರು ಆಲ್ರೆಡಿ ಸೆಲೆಬ್ರೇಟ್ ಆಗಿದ್ರು. ಸೊ ಬಿಗ್ ಬಾಸ್ ಬರೋಕೆ ಎಷ್ಟು ಮಂದಿ ಕಾಂಪಿಟೇಷನ್ ಕಾಯತ್ತಾರ, ಕ್ಯೂ ಹಚ್ಚಾತಾರ. ಸೊ ಅಂತರ್ದಾಗ ಮಾನಸ ಅವ್ರಿಗೆ ತಗೊಳ್ಳೋ ಅವಶ್ಯಕತೆ ಇತ್ತಾ ನನಗೆ ಪರ್ಸ್ನಲಿ ಅನ್ನಿಸ್ತು. ಎಷ್ಟು ದಿನ ಪ್ರತಿಯೊಂದು ಸೀಸನಲ್ಲಿ ಒಂದು ಸ್ಪೋರ್ಟ್ಸ್ ಫೀಲ್ಡಲ್ಲಿ ಆಯ್ಕೆ ಮಾಡ್ತಿದ್ರು. ಸೊ ಸ್ಪೋರ್ಟ್ಸ್ ಫೀಲ್ಡಲ್ಲಿ ಯಾರೂ ಬಂದಿಲ್ಲ, ಸೊ ಸಿಂಗರ್ ಫೀಲ್ಡಲ್ಲೂ ಯಾರೂ ಬಂದಿಲ್ಲ. ಸೊ ಹಾಗಾಗಿ ತುಕಾಲಿ ವೈಫ್ ಅವ್ರು ಬಂದಿರೋ ನನಗೂ ಕೂಡ ಅಷ್ಟು ಸರಿ ಅನಿಸಿಲ್ಲ. ಯಾಕಂದರೆ ಆಲ್ರೆಡಿ ಅವರು ಹಸ್ಬೆಂಡ್ಗೆ ಹೋದ ಸರ್ತಿ ಅವ್ರ ಹಸ್ಬೆಂಡ್ ಬಂದಾಗ ಒಂದು ಒಳ್ಳೆ ಕಾಂಟೆಂಟು ಎಂಟರ್ಟೈನ್ಮೆಂಟ್ ಕೊಟ್ಟರು ಅಂತ. ಸೊ ತುಕಾಲಿ ಅವ್ರ ವೈಫ್ಗೆ ಅವ್ರು ತುಕಾಲಿ ಇದ್ದಾಗ ಅವ್ರ ವೈಫ್ ಅವ್ರ ಹಸ್ಬೆಂಡ್ ಜೊತೆ ವೈಬ್ ಇತ್ತು. ಸೊ ಆ ಒಂದು ಫ್ಯಾಮಿಲಿ ರೌಂಡ್ ಎಪಿಸೋಡ್ನಲ್ಲಿ ಚಂದ ಅನಿಸ್ತು, ಎಷ್ಟು ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾರೆ ಅಂತ. ಸೊ ಸೀಸನಲ್ಲಿ ಎಂಟರ್ಟೈನ್ಮೆಂಟ್ ಮಾಡ್ಬೋದಿರೋ ಅಂತ ಅಂದ್ಕೊಂಡು ಅವ್ರು ಆಯ್ಕೆ ಮಾಡ್ಕೊಂಡಾರ. ಸೊ ಹಾಗಾಗಿ ಬಂದಿರೋದು ಬೇರೆಯವ್ರಿಗೆ ಚಾನ್ಸ್ ಕೊಡ್ಬೋದಿತ್ತಂತ ನನಗೆ ಅನಿಸ್ತು ಅಂತೇಳಿ. ಮಾನಸ್ ಅವ್ರ ಹತ್ರ ಟ್ಯಾಲೆಂಟ್ ಇಲ್ಲ ಅಂತ ಹೇಳೋದಿಲ್ಲ, ಅವ್ರ ಹತ್ರನೂ ಟ್ಯಾಲೆಂಟ್, ಅವ್ರು ಏನು ಹೇಳ್ತಾರಲ್ಲ ಅದೇ ಒಂದು ಕಂಟೆಂಟ್, ಅವ್ರು ಏನು ಕೊಡೋದೇ ಬೇಡ. ಸೊ ಫನ್ನಿಯಾಗೆ ಮಾತಾಡ್ತಾರೆ. ಸೊ ಅವ್ರು ಮಾತಾಡೋದು ನಿಜಕ್ಕೂ ಇಷ್ಟ ಆಗತ್ತದ. ಆದ್ರೆ ಅದಕ್ಕಿಂತ ಟ್ಯಾಲೆಂಟ್ ಆಫ್ ಬಂಡಲ್ ಇರೋರು ತುಂಬ ಜನ ಇದ್ರು. ಸೊ ಅಂತಾರೆ ಒಂದು ಅವಕಾಶ ಕೊಡಬೇಕಿತ್ತು. ಈ ಸರ್ತಿ ಅಂತೂ ಹುಚ್ಚುಚ್ಚರಂಗೆ ಮಾಡ್ಯಾರಲ್ಲ, ನಾ ಹೋಗ್ತೀನಿ ನಾ ಹೋಗ್ತೀನಿ ಅಂತ. ಸೊ ಎಲ್ಲೋ ಒಂದು ಕಡೆ ಎಡವಿದಾರ ಅಂತ ನನಗೆ ಪರ್ಸ್ನಲಿ ಅನ್ಸ್ಯದ. ಆದ್ರೆ ಮುಂದೆ ನೋಡಬೇಕು ಹೆಂಗೆ ಅವರು ಒಂದು ಟೀಮ್ ಸೆಲೆಕ್ಷನ್ ಮಾಡ್ಬೇಕಂದ್ರೆ ಸೈಕಾಲಜಿಕಲಿ ಅವ್ರ ಮೈಂಡ್ಸೆಟ್ನ ಸ್ಟಡಿ ಮಾಡಿಬಿಟ್ಟು ಆಫರ್ ಮಾಡಿರ್ತಾರೆ. ಸೊ ಹಾಗಾಗಿ ಅವರು ಎಡವಿರಲ್ಲ ಅಂತ ಅನ್ಕೋತೀನಿ. ಸೊ ಸೀಸನ್ 10 ಒಂದು ಅದ್ರ ಮೇಲೆ ಫೋಕಸ್ ಮಾಡಿಬಿಟ್ಟು ಸೀಸನ್ 11 ಕೂಡ ಇದಕ್ಕಿಂತ ಹೆಚ್ಚು ಸಕ್ಸಸ್ ಕಾಣಲಿ ಅಂತ ಬಹುಶಃ ಕಂಟೆಸ್ಟೆಂಟ್ಸ್ ಆಯ್ಕೆ ಮಾಡಬೇಕು ಅಂತ ನನಗೆ ಅನ್ಸ್ಲತ್ತದ. ಸೊ ನಿಮ್ದು ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ ಅಂತ ಒಂದು ಎಪಿಸೋಡ್ ನೋಡಿದ ಮೇಲೆ ಅವ್ರು ಬಿಹೇವ್ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಯಾರು ಭಾಳ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸು, ಹೌದಪ್ಪ ಇವರು ಇಷ್ಟು ವಾರ ಇರ್ತಾರಂತ ನಿಮಗೆ ಯಾರು ಅನ್ನಿಸ್ತಾರ, ಹಾಗೂ ನಿಮಗೆ ಫೇವ್ರೇಟ್ ಯಾರು? ಒಂದು ದಿನದಲ್ಲಿ ಕೆಲವೊಬ್ರು ಗೆಸ್ ಮಾಡಿರ್ತಾರೆ ಇವರೇ ವಿನ್ನರ್ ಬಿಡು ಅಂತ, ಲಾಸ್ಟಿಗೆ ಹೋಗಕ್ಕೆ ನಾ ಹೇಳಿಲ್ಲ ಇವರೇ ವಿನ್ನರ್ ಅಂತೇಳಿ ಎಲ್ಲ ಮಾತಾಡಿರ್ತಾರೆ. ಸೊ ಅಂಥವ್ರು ನಿಮಗೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ ಅಪ್ಪ ಇವರು ಅಂತ ಫಸ್ಟ್ ನಂಬರ್ 1 ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ಸಿದ್ದು ನಿಮಗೆ ಅಂತ ಕಮೆಂಟ್ ಮಾಡಿ. ಸೊ ಬಿಗ್ ಬಾಸ್ ಯಾರೆಲ್ಲ ನೋಡ್ತಾ ಇದ್ದೀರಿ ಎಂಟರ್ಟೈನ್ಮೆಂಟ್ ಅಂತ ಫಸ್ಟ್ ಡೇನೇ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಕೊಟ್ಟು ಸೊ ಫುಲ್ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ ಅನ್ಕೊಂಡಿನಿ. ಸೊ ನಿಮ್ಮ ಸ್ಟ್ರಾಂಗ್ ಕಂಟೆಸ್ಟೆಂಟ್ನ ಕಮೆಂಟ್ ಮಾಡಿ. ಹಾಗೆ ಮತ್ತೆ ಒಂದು ಹೊಸ ಮುಂದಿನ ಒಂದು ಕಾಂಟೆಂಟಲ್ಲಿ ಸಿಗೋಣ. ಯಾರೆಲ್ಲ ಮೊದಲನೇ ಬಾರಿಗೆ ಫಿಲ್ಮಿ ಕ್ರಶ್ ಕನ್ನಡ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಹಾಗೂ ಸಪೋರ್ಟ್ ಮಾಡೋ ಮುಖಾಂತರ ಚಾನಲ್ನ ಲೈಕ್ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ಕಾಂಟೆಂಟ್ನಲ್ಲಿ. Thank you.